ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿಪರ್ವದಲ್ಲಿ ಸುಭದ್ರೆಯು ಆ ಯತಿಯ ಮುಖಲಕ್ಷಣಗಳನ್ನು ನೋಡಿ ಶಂಕಿಸಿ ಅರ್ಜುನಾದಿಗಳ ಕುಶಲವನ್ನು ಕೇಳಿದುದು. ಆ ಸನ್ಯಾಸಿಯಲ್ಲಿ ಮರುಳುಗೊಂಡ ಸುಭದ್ರೆಯ ಸಂಗತಿಯನ್ನು ರುಕ್ಮಿಣಿಯು ದೇವಕಿ ದೇವಿಗೆ ತಿಳಿಸಿದುದು. ಸುಭದ್ರೆಗೆ ರಹಸ್ಯವಾಗಿ ವಿವಾಹ ಮಾಡುವ ಉದ್ದೇಶದಿಂದ ಕೃಷ್ಣನು ಮಹಾದೇವ ಪೂಜೆಯ ವ್ಯಾಜವನ್ನು ಕಲ್ಪಿಸಿ ಯಾದವರೆಲ್ಲರೊಡನೆ ಅಂತರ್ದ್ವೀಪಕ್ಕೆ ಹೋದುದು ಎಂಬ ಇನ್ನೂರ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಕೃಷ್ಣನು ಅದಕ್ಕೆ ಆಗಬಹುದು ಎಂದು ಸಮ್ಮತಿಸಿ ಆ ಸನ್ಯಾಸಿಯೊಡನೆ ಒಳಗೊಳಗೆ ಸಂಕೇತ ಮಾಡಿಕೊಂಡನು. ರೈವತ ಪರ್ವತದಲ್ಲಿ ಕೃಷ್ಣನು ಅರ್ಜುನನು ಸ್ವೇಚ್ಛೆಯಾಗಿ ತಿರುಗಿ ಬಂದ ಮೇಲೆ ಕೃಷ್ಣನು ಅರ್ಜುನನನ್ನು ಕೈ ಹಿಡಿದು ಕರೆದುಕೊಂಡು ದ್ವಾರಕಾ ನಗರವನ್ನು ಪ್ರವೇಶಿಸಿದನು. ಆತನು ಸಕಲ ಭೋಗವಸ್ತುಗಳು ತುಂಬಿದಿ ತುಂಬಿ ಮನೋಹರವಾದ ತನ್ನ ಅಂತಃಪುರವನ್ನು ಪ್ರವೇಶಿಸಿ ರುಕ್ಮಿಣಿಗೂ ಸತ್ಯಭಾಮೆಗೂ ಅರ್ಜುನನು ತೀರ್ಥಯಾತ್ರೆಗಾಗಿ ಬಂದಿರುವುದನ್ನು ತಿಳಿಸಿದನು. ಅವರಿಬ್ಬರು ಕೃಷ್ಣನ ಮಾತುಗಳನ್ನು ಕೇಳಿ, ಪಾಂಡುಪುತ್ರನಾದ ಆ ಅರ್ಜುನನು ನಮ್ಮಲ್ಲಿಗೆ ಬರುವುದನ್ನು ನಾವು ಯಾವಾಗ ನೋಡುವೆವು ಎಂದು ಕುತೂಹಲದಿಂದ ವಿಚಾರಿಸುತ್ತಿದ್ದರು. ರುಕ್ಮಿಣಿಯು ಸತ್ಯಭಾಮೆಯು ಹೀಗೆ ಪ್ರಿಯವಾಕ್ಯಗಳನ್ನಾಡುತ್ತಾ ಸಂತೋಷದಿಂದಿರುವುದನ್ನು ನೋಡಿ ಸನ್ಯಾಸಿ ವೇಷಧಾರಿಯಾದ ಅರ್ಜುನನು ಸಂತೋಷಪಟ್ಟನು. ತನ್ನ ನಿಜರೂಪವು ತಿಳಿಯದಂತೆ ವೇಷಧಾರಿಯಾಗಿ ಬಂದ ಅರ್ಜುನನನ್ನು ಎಲ್ಲರೂ ಪೂಜಿಸುತ್ತಿರುವುದನ್ನು ಕಂಡು ಕೃಷ್ಣನು ಎಲ್ಲರೊಡನೆ ಆತನನ್ನು ಗುರುಭಾವದಿಂದ ಗೌರವಿಸಿ ಪೂಜಿಸಿದನು. ಮನಸ್ಸಿಗೊಪ್ಪಿದ ಅತಿಥಿಯು ಉತ್ತಮ ಪುರುಷನೂ ಆದ ಆ ಯತಿಯ ವಿಷಯವಾಗಿ ಕೃಷ್ಣನು ತನ್ನ ಸಹೋದರಿಯಾದ ಸುಭದ್ರೆಯನ್ನು ಕುರಿತು, ಓ ಸುಭದ್ರೆ, ಈ ಮುನಿಯು ನಮ್ಮ ದೇಶಕ್ಕೆ ಈಗಲೇ ಅತಿಥಿಯಾಗಿ ಬಂದಿರುವನು. ಈತನು ಸಂಶಿತ ವ್ರತನು. ಇವನು ನಿನ್ನ ಕನ್ಯಾಂತಪುರ ಕನ್ಯಾಂತಃಪುರದಲ್ಲಿ ಇರುತ್ತಿರುವನು. ಇವನನ್ನು ನೀನು ಚೆನ್ನಾಗಿ ಉಪಚರಿಸುತ್ತಿರಬೇಕು. ಅಣ್ಣನಾದ ಬಲರಾಮನೇ ಹೀಗೆಂದು ನಿಯಮಿಸಿರುವನು. ಶ್ರದ್ಧೆಯಿಂದ ಅವನಿಗೆ ಬೇಕಾದ ಭಕ್ಷ್ಯಭೋಜ್ಯಗಳನ್ನು ಕೊಡುತ್ತಾ ಯಾವಾಗಲೂ ಆ ಸನ್ಯಾಸಿಯನ್ನು ಆರಾಧಿಸುತ್ತಿರು. ಈ ಯತಿಯು ಹೇಳುವ ಕಾರ್ಯವೇನಿದ್ದರೂ ನೀನು ಸ್ವಲ್ಪವೂ ಯೋಚಿಸದೆ ಅದನ್ನು ನಡೆಸುತ್ತಿರಬೇಕು. ಎಲೆ ಸುಭದ್ರೆ, ನೀನು ನಿನ್ನ ಸಖಿಯರೊಡನೆ ಈತನ ವಶದಲ್ಲಿರು. ಪೂರ್ವಕಾಲದಿಂದಲೂ ಭಿಕ್ಷೆಗೆ ಬಂದ ಯತಿಗಳು ಯಾದವರ ಕನ್ಯಾಂತಃಪುರಗಳಲ್ಲಿಯೇ ವಾಸ ಮಾಡುತ್ತಿದ್ದರು. ಕನ್ಯಾಂತಃಪುರದಲ್ಲಿದ್ದ ಕನ್ಯೆಯರು ಸ್ವಲ್ಪವೂ ಬೇಸರಿಸದೆ ಕಾಲಗಳಲ್ಲಿ ಅವರಿಗೆ ಭಕ್ಷ್ಯಗಳನ್ನು ಭೋಜ್ಯಗಳನ್ನು ಒದಗಿಸುವುದು ಪದ್ಧತಿ ಎಂದನು. ಅದಕ್ಕೆ ಸುಭದ್ರೆಯು ಕೃಷ್ಣನೊಡನೆ, ಹಾಗೆಯೇ ಆಗಲಿ, ನೀನು ಹೇಳಿದಂತೆ ಮಾಡುವೆನು. ನಾನು ಶೀಲದಿಂದಲೂ ಶುಶ್ರೂಷೆಯಿಂದಲೂ ಆ ಬ್ರಾಹ್ಮಣೋತ್ತಮನನ್ನು ಸಂತೋಷಪಡಿಸುವೆನು ಎಂದಳು. ಹೀಗೆ ಸುಭದ್ರೆಯು ಅರ್ಜುನನಿಗೆ ಸಂತೋಷವಾಗುವಂತೆ ಆತನನ್ನು ಆರಾಧಿಸುತ್ತಿರಲು ಅರ್ಜುನನು ಅಲ್ಲಿ ಸನ್ಯಾಸಿ ರೂಪದಿಂದಲೇ ಕೆಲವು ಕಾಲದವರೆಗೆ ವಾಸ ಮಾಡಿಕೊಂಡಿದ್ದನು. ಆತನು ಕೃಷ್ಣ ಸಹೋದರಿಯಾದ ಆ ಸುಭದ್ರೆಯನ್ನು ಯಾವಾಗಲೂ ನೋಡುತ್ತಿದ್ದುದರಿಂದ ಆಕೆಯಲ್ಲಿ ಅವನಿಗೆ ಮೋಹವು ಹೆಚ್ಚುತ್ತಾ ಬಂದಿತು. ಆದರೆ ತನ್ನ ಮನೋಭಿಪ್ರಾಯವನ್ನು ಹೊರಪಡಿಸದೆ ಒಳಗೊಳಗೆ ಮನ್ಮಥ ಬಾಧೆಯಿಂದ ನವೆಯುತ್ತಿದ್ದನು. ಆತನಿಗೆ ಸೌಂದರ್ಯದಲ್ಲಿ ದ್ರೌಪದಿಯು ಸುಭದ್ರೆಗೆ ಸಾಟಿಯಲ್ಲವೆಂದು ತೋರಿತು. ಇಂದ್ರಸೇನೆಯು ವರುಣಪುತ್ರಿಯು ಆ ರೂಪದಿಂದ ಭೂಮಿಯಲ್ಲಿ ಉದಿಸಿರುವಳೆಂದು ಭಾವಿಸಿದನು. ಲೋಕಪ್ರಸಿದ್ಧರಾದ ಆ ದೇವತಾ ಸ್ತ್ರೀಯರು ಕೂಡ ಸುಭದ್ರೆಗೆ ಸಮಾನರಲ್ಲವೆಂದೇ ತಿಳಿದನು. ತೀರ್ಥಯಾತ್ರೆಯ ಕಾಲಾವಧಿಯು ಮುಗಿದರೂ ಮನ್ಮಥ ಬಾಣದಿಂದ ನಿವಾರಿಸಲ್ಪಟ್ಟು ಸುಭದ್ರೆಯಲ್ಲಿಯೇ ತಗುಲಿದ ಮನಸ್ಸುಳ್ಳವನಾಗಿ ಅರ್ಜುನನು ತನ್ನ ಸಹೋದರರನ್ನು ಮರೆತು ಹೋದನು. ಸುಭದ್ರೆಯು ತನ್ನ ಸಖಿಯರೊಡನೆ ವಿನೋದಿಸುತ್ತಿದ್ದಾಗ ಅರ್ಜುನನು ಅವಳನ್ನು ನೋಡಿ ಸ್ವಾಹಾದೇವಿಯನ್ನು ಮೋಹಿಸಿದ ಅಗ್ನಿಯಂತೆ ಅವಳಲ್ಲಿ ಮೋಹಗೊಂಡನು. ಇದರಂತೆ ಸುಭದ್ರೆಗೂ ಅರ್ಜುನನ ಜನ್ಮ ಪ್ರಭಾವವನ್ನು ಮಹಿಮೆಯನ್ನು ಕುರಿತು ಗದನೆಂಬ ಯಾದವನು ಇದಕ್ಕೆ ಮೊದಲೇ ತಿಳಿಸಿದ್ದನು. ಕೃಷ್ಣನು ಕೂಡ ಹಿಂದೊಮ್ಮೆ ಸಿಡಿಲಿನ ಧ್ವನಿಯನ್ನು ಕೇಳಿ ಅದಕ್ಕೆ ಅರ್ಜುನನನ್ನು ಹೋಲಿಸುವ ನೆವದಿಂದ ಅವನ ವೃತ್ತಾಂತವನ್ನು ತಿಳಿಸಿದ್ದನು. ಒಳ್ಳೆ ಬಿಲ್ಲಾಳುಗಳಾದ ಯಾದವರಲ್ಲಿ ಅರ್ಜುನನನ್ನು ಉಪಮಾನವಾಗಿ ತೆಗೆದುಕೊಂಡೇ ಕ್ರೋಧ ಗರ್ವಗಳನ್ನು ತೋರಿಸಿ ವೀರವಾದಗಳನ್ನು ಮಾಡುವುದು, ಪರಾಕ್ರಮವನ್ನು ತೋರಿಸುವುದು ವಾಡಿಕೆಯಾಗೆದ್ದಿತು. ಯಾದವರು ಅನ್ಯೋನ್ಯವಾಗಿ ವಿವಾದಗಳನ್ನು ಮಾಡುವಾಗಲೂ ಕಲಹ ಮಾಡುವಾಗಲೂ ಆ ಅರ್ಜುನನು ನನಗೆ ಸಾಟಿಯಲ್ಲ, ನೀನೆಷ್ಟರವನು ಎಂದು ಎದುರಾಳಿಯನ್ನು ನಿರಾಕರಿಸುವುದುಂಟು. ಯಾದವರು ತಮ್ಮ ಮಕ್ಕಳನ್ನೆತ್ತಿ ಮುದ್ದಾಡುವಾಗಲೂ ಆ ಮಗುವನ್ನು ಕುರಿತು, ಕುಮಾರ, ನೀನು ಅರ್ಜುನನಿಗೆ ಸಾಟಿಯಾದ ಧನುರ್ಧಾರಿಯಾಗು ಎಂದು ಹೇಳುವುದುಂಟು. ಇದನ್ನೆಲ್ಲ ಕೇಳುತ್ತಿದ್ದ ಸುಭದ್ರೆಗೆ ಮೊದಲಿಂದಲೇ ಅರ್ಜುನನ ಗುಣಾತಿಶಯಗಳಿಗಾಗಿ ಅವನಲ್ಲಿ ಅನುರಾಗವು ಹುಟ್ಟಿದ್ದಿತು. ಹೀಗೆ ಆಗಾಗ ದೂತರಿಂದಲೂ ಅತಿಥಿಗಳಿಂದಲೂ ಗದನೆಂಬ ಯಾದವನಿಂದಲೂ ಅರ್ಜುನನ ಮಹಿಮೆಗಳನ್ನು ಕೇಳುತ್ತಿದ್ದ ಸುಭದ್ರೆಗೆ ಅವನನ್ನು ಕಣ್ಣಾರೆ ನೋಡದಿದ್ದರೂ ಅವನಲ್ಲಿ ಪೂರ್ಣಾನುರಾಗವಿದ್ದಿತು. ಕುರುಜಾಂಗಲ ದೇಶದ ವಿಷಯವಾಗಿ ಯಾರಾದರೂ ಮಾತಾಡುತ್ತಿದ್ದರೆ ಆಗ ಸುಭದ್ರೆಯು ಅರ್ಜುನನ ವೃತ್ತಾಂತವನ್ನು ಕೊಸರಿ ಕೇಳುವ ವಾಡಿಕೆಯುಂಟು. ಹೀಗೆ ಆಗಾಗ ಕಿವಿಯಿಂದ ಕೇಳುತ್ತಲೂ ವಿಚಾರ ಮಾಡುತ್ತಲೂ ಇದ್ದುದರಿಂದ ಸುಭದ್ರೆಗೆ ಯಾವಾಗಲೂ ಅರ್ಜುನನು ಕಣ್ಣ ಮುಂದೆಯೇ ನಿಂತಿರುವಂತಿದ್ದಿತು.
ಬಿಲ್ಲಿನ ಕೆದೆಯ ಗಾಯದಿಂದ ಜಿಡ್ಡುಗಟ್ಟಿ ಸರ್ಪ ಭೋಗದಂತೆ ನೀಡಿದ ಅವನ ಭುಜಗಳನ್ನು ಈಗ ಪ್ರತ್ಯಕ್ಷವಾಗಿ ಕಂಡ ಮೇಲೆ ಹೇಳಬೇಕಾದುದೇನು? ಅವನೇ ಅರ್ಜುನನೆಂದು ಸುಭದ್ರೆಗೆ ನಿಶ್ಚಯವಾಯಿತು. ತಾನು ಹಿಂದೆ ಕೇಳಿದ್ದ ರೂಪ ಲಕ್ಷಣಗಳೆಂದೊಪ್ಪುವ ಆ ಸನ್ಯಾಸಿಯನ್ನು ನೋಡಿ ಆಕೆಯ ಆನಂದಕ್ಕೆ ಮೇರೆಯಿಲ್ಲದಂತಾಯಿತು. ಒಮ್ಮೆ ಅರ್ಜುನನು ಕುಳಿತಿದ್ದಾಗ ಸುಭದ್ರೆಯು ಮೆಲ್ಲಗೆ ಸಮೀಪಕ್ಕೆ ಬಂದು, ಓ ಮುನಿವರ್ಯ, ನೀವು ಅನೇಕ ದೇಶಗಳನ್ನು ಗ್ರಾಮಗಳನ್ನು ಸುತ್ತಿ ಬಂದವರಲ್ಲವೇ? ನಿಮ್ಮ ಸಂಚಾರದಲ್ಲಿ ಯಾವ ಯಾವ ಸರಸ್ಸುಗಳನ್ನು, ನದಿಗಳನ್ನು, ಅರಣ್ಯಗಳನ್ನು, ದೇಶಗಳನ್ನು ನೋಡಿದಿರಿ ಎಂದಳು. ಅವಳ ಮಾತನ್ನು ಕೇಳಿ ಅರ್ಜುನನಿಗೆ ಪರಮಾನಂದವಾಯಿತು. ಅದೇ ನೆವದಿಂದ ಅವನು ಹಲವು ಬಗೆಯ ವಿನೋದದ ಮಾತುಗಳನ್ನಾಡುತ್ತಾ ಆಗಾಗ ವಿಚಿತ್ರ ಕಥೆಗಳನ್ನು ಹೇಳುತ್ತಿದ್ದನು. ಅವನ ಮಾತುಗಳಿಂದಲೂ ಅವಳಿಗೆ ತಾನು ನೆನೆಸಿದುದು ನಿಶ್ಚಯವೆಂದೇ ನಿರ್ಧಾರವಾಯಿತು. ಒಮ್ಮೆ ಪುಣ್ಯಕಾಲವು ಸಂಧಿಸಿದಾಗ ಸುಭದ್ರೆಯು ಸಂತೋಷದಿಂದ ಏಕಾಂತವಾಗಿ ಅರ್ಜುನನ ಬಳಿಗೆ ಹೋಗಿ ಅವನನ್ನು ಹೀಗೆಂದು ವಿಚಾರಿಸುವಳು. ಸ್ವಾಮಿ, ಮಹಾತ್ಮರಾದ ತಾವು ದೇಶಗಳನ್ನು ಸುತ್ತುವಾಗ ಖಾಂಡವ ಪ್ರಸ್ಥದಲ್ಲಿ ನನ್ನ ಸೋದರತ್ತೆಯಾದ ಕುಂತಿಯನ್ನು ನೋಡಿದಿರಾ? ಧರ್ಮರಾಜನು ಅವನ ಸಹೋದರರು ಸುಖ ಸಂತೋಷಗಳಿಂದ ಇರುವರೆ? ಧರ್ಮರಾಜನು ಭೀಮನು ತಮ್ಮ ಕೃತ್ಯಗಳನ್ನು ಕ್ರಮವಾಗಿ ನಡೆಸುತ್ತಿರುವರೆ? ಧರ್ಮರಾಜನಿಗೆ ಯಾವಾಗಲೂ ಪ್ರಿಯವನ್ನೇ ಕೋರತಕ್ಕ ಧನಂಜಯನು ತಾನು ಮಾಡಿದ ತಪ್ಪಿಗಾಗಿ ಕಾಮಭೋಗಗಳನ್ನೆಲ್ಲ ತೊರೆದು ಹೋದನಷ್ಟೇ. ಅವನ ತೀರ್ಥಯಾತ್ರೆಯ ಕಾಲಾವಧಿಯು ಮುಗಿಯಿತೆ. ಅವನು ಸದಾ ಸುಖದಲ್ಲಿಯೇ ಬೆಳೆದವನು, ಕಷ್ಟವನ್ನು ತಿಳಿದವನಲ್ಲ. ಆಜಾನುಬಾಹು ಶತ್ರು ದುರ್ಜಯನಾದ ಅಂತಹ ಪಾರ್ಥನು ಎಲ್ಲಿಯೋ ದೇಶಭ್ರಷ್ಟನಾಗಿ ತಿರುಗುತ್ತಿರುವನಲ್ಲ. ಈಗ ಆ ಮಹಾತ್ಮನು ಎಲ್ಲಿರಬಹುದು? ನೀವು ಎಲ್ಲಿಯಾದರೂ ಅವನನ್ನು ಕಂಡಿರಾ? ಇಲ್ಲವೇ ಅವನ ಸಂಗತಿಯನ್ನು ಕೇಳಿದುದುಂಟೆ ಎಂದಳು. ಆಗ ಅರ್ಜುನನು ನಗುತ್ತಾ, ಭದ್ರೆ, ಕುಂತಿಯು ತನ್ನ ಸೊಸೆಯರೊಡನೆಯೂ ಸೊಸೆಯರೊಡನೆಯೂ ಪುತ್ರರೊಡನೆಯೂ ಖಾಂಡವ ಪ್ರಸ್ಥದಲ್ಲಿ ಸುಖದಿಂದ ಇರುವಳು. ಪಾಂಡುಕುಮಾರನಾದ ಧನಂಜಯನು ತಾಯಿಯ ಮತ್ತು ಸಹೋದರರ ಅನುಮತಿಯ ಮೇಲೆ ತೀರ್ಥಯಾತ್ರೆಗೆ ಹೊರಟು ಈಗ ಸನ್ಯಾಸವನ್ನು ತಳೆದು ಒಂಟಿಯಾಗಿ ದ್ವಾರಕೆಯಲ್ಲಿರುವನು. ಅವನು ನಿನ್ನ ಕಣ್ಣಿದಿರಾಗಿದ್ದರೂ ಅವನನ್ನು ನೀನು ಕಾಣದೆ ಹೋದೆಯಾ ಎಂದನು. ಈ ಮಾತನ್ನು ಕೇಳಿ ಸುಭದ್ರೆಯು ಲಜ್ಜೆಯಿಂದ ನಿಟ್ಟುಸಿರು ಬಿಟ್ಟು ಅಂಗುಷ್ಟದಿಂದ ನೆಲವನ್ನು ಕೆರೆಯುತ್ತಾ ಸುಮ್ಮನೆ ನಿಂತಳು. ಆಗ ಅರ್ಜುನನು ಸಂತೋಷದಿಂದ ಅವಳನ್ನು ನೋಡಿ, ಎಲೆ ಭಾಮಿನಿ, ಶ್ರವಣ ಮಾತ್ರದಿಂದ ನನ್ನಲ್ಲಿ ನಿನಗೆ ಅನುರಾಗವು ಹುಟ್ಟಿದಂತೆ ನಿನ್ನ ಗುಣಗಳನ್ನು ಕೇಳಿ ನನಗೂ ನಿನ್ನಲ್ಲಿ ಮನಸ್ಸು ತಗಲಿರುವುದು.
ಈಗಲೇ ಶುಭ ದಿನದಲ್ಲಿ ಧರ್ಮ ರೀತಿಯಿಂದ ನೀನು ನನ್ನನ್ನು ವರಿಸು. ಸಾವಿತ್ರಿಗೆ ಸತ್ಯವಂತನಂತೆ ನಾನು ನಿನಗೆ ಪತಿಯಾಗುವೆನು ಎಂದು ಹೇಳಿ ಅರ್ಜುನನು ಒಡನೆಯೇ ಲತಾ ಗೃಹದೊಳಕ್ಕೆ ಹೋದನು. ಅದುವರೆಗೆ ಯಾವಾಗಲೂ ಮೋಹವನ್ನರಿಯದ ಸುಭದ್ರೆಯು ಲಜ್ಜೆಯಿಂದಲೂ ಅನುರಾಗದಿಂದಲೂ ಹಾಸಿಗೆಯ ಮೇಲೆ ಮೋಹ ಪರವಶಳಾಗಿ ಮಲಗಿಬಿಟ್ಟಳು. ಆಕೆಗೆ ಮನಸ್ಸಿನಲ್ಲಿ ಮೇಲೆ ಮೇಲೆ ಲಜ್ಜೆಯು ಅಧಿಕವಾಗಿ ಸನ್ಯಾಸಿಗೆ ಸಕಾಲಕ್ಕೆ ಪೂಜೆಗಳನ್ನು ಮಾಡಲಾರದಿದ್ದಳು. ಕೃಷ್ಣನು ಧ್ಯಾನದೃಷ್ಟಿಯಿಂದಲೇ ಕನ್ಯಾಂತಃಪುರದಲ್ಲಿ ನಡೆದ ಈ ವಿಷಯಗಳನ್ನು ತಿಳಿದು ಅರ್ಜುನನಿಗೆ ಭೋಜನಾದಿಗಳನ್ನು ಸಿದ್ಧಪಡಿಸಲು ರುಕ್ಮಿಣಿಗೆ ಆಜ್ಞೆ ಮಾಡಿದನು. ಅರ್ಜುನನು ಕಾಮಪೀಡಿತನಾಗಿ ಆ ಸುಭದ್ರೆಯನ್ನೇ ಭಾವಿಸುತ್ತಾ ಆ ಉದ್ಯಾನದಲ್ಲಿರುತ್ತಿದ್ದನು. ಸುಭದ್ರೆಯು ಅರ್ಜುನನ ಸಾನ್ನಿಧ್ಯವನ್ನು ಕ್ಷಣ ಮಾತ್ರವೂ ಬಿಡಲಾರದೆ ತವಕಿಸುತ್ತಿದ್ದಳು. ಅದುವರೆಗೆ ಎಷ್ಟೋ ದೃಢಚಿತ್ತಳಾಗಿದ್ದ ಸುಭದ್ರೆಗೆ ಸಂತಾಪವು ಹೆಚ್ಚಿತು, ಮುಖವು ಬಾಡಿತು. ಮನಸ್ಸಿನ ವ್ಯಾಕುಲತೆಯಿಂದಲೂ ಚಿಂತೆಯಿಂದಲೂ ನಿಟ್ಟುಸಿರು ಬಿಡುತ್ತಾ ಶಯನಾಸನ ಚಂದನ ಪುಷ್ಪಾದಿ ಭೋಗಗಳೊಂದರಲ್ಲಿಯೂ ಅಪೇಕ್ಷೆ ಇಲ್ಲದಿದ್ದಳು. ಹಗಲು ರಾತ್ರಿ ನಿದ್ರೆಯಿಲ್ಲದೆ ನೋಡುವುದಕ್ಕೆ ಚಿತ್ತ ಭ್ರಮೆಗೊಂಡವಳಂತೆ ತೋರುತ್ತಿದ್ದಳು. ಹೀಗೆ ವ್ಯಸನ ಪಡುತ್ತಿದ್ದ ಸುಭದ್ರೆಯನ್ನು ನೋಡಿ ರುಕ್ಮಿಣಿಯು, ಕುಮಾರಿ, ಧೈರ್ಯವನ್ನು ತಾಳು, ವ್ಯಸನ ಪಡದಿರು ಎಂದಳು. ಕೃಷ್ಣನ ಸೂಚನೆಯಂತೆ ರುಕ್ಮಿಣಿಯು ಸುಭದ್ರೆಗೆ ಸಮಾಧಾನ ಹೇಳಿ ತನ್ನ ಅತ್ತೆಯಾದ ದೇವಕಿಯ ಬಳಿಗೆ ಹೋಗಿ, ಅಮ್ಮ, ಅರ್ಜುನನು ಯತಿವೇಷಧಾರಿಯಾಗಿ ಕನ್ಯಾಂತಃಪುರದಲ್ಲಿರುವನು, ನಮ್ಮ ಸುಭದ್ರೆಯಿಂದ ಉಪಚರಿಸಲ್ಪಡುತ್ತಿರುವನು. ಸುಭದ್ರೆಯು ಆತನ ನಿಜವನ್ನು ತಿಳಿದು ಲಜ್ಜೆಯಿಂದ ಮರಳುಗೊಂಡಿರುವಳು. ಆ ಬಾಲೆಯು ಆಹಾರಾದಿಗಳಲ್ಲಿಯೂ ಅಪೇಕ್ಷೆಯನ್ನು ತೊರೆದು ಹಗಲು ರಾತ್ರಿ ಹಾಸಿಗೆಯಲ್ಲಿ ಮಲಗಿಯೇ ಇರುವಳು ಎಂದು ರಹಸ್ಯವಾಗಿ ತಿಳಿಸಿದಳು. ಅದನ್ನು ಕೇಳಿ ದೇವಕಿಯು ಆ ಕ್ಷಣವೇ ಸುಭದ್ರೆಯ ಬಳಿಗೆ ಹೋಗಿ ಮೃದು ವಾಕ್ಯಗಳಿಂದ, ಕುಮಾರಿ, ಧೈರ್ಯವನ್ನು ಅವಲಂಬಿಸು, ವ್ಯಸನ ಪಡಬೇಡ. ನಿನ್ನ ತಂದೆಯಾದ ವಸುದೇವನಿಗೂ ಕೃಷ್ಣನಿಗೂ ಇದನ್ನು ತಿಳಿಸಿ ನಾನು ನಿನಗೆ ಪ್ರಿಯವನ್ನು ಉಂಟು ಮಾಡುವೆನು. ಬೇರೆ ಸಂಗತಿಯನ್ನು ಆಮೇಲೆ ವಿಚಾರಿಸುವೆನು, ವ್ಯಾಕುಲ ಪಡದಿರು ಎಂದಳು. ಹೀಗೆ ಹೇಳಿ ದೇವಕಿಯು ವಸುದೇವನ ಬಳಿಗೆ ಹೋಗಿ ಸುಭದ್ರೆಯ ವಿಷಯವಾಗಿ ಹೀಗೆಂದು ಹೇಳುವಳು. ಕಾಂತ, ನಮ್ಮ ಸುಭದ್ರೆಯು ಸದಾ ಏಕಾಂತವಾಗಿ ಕುಳಿತಿರುವಳು. ಆಕೆಯ ಮನಸ್ಸಿಗೆ ಸುಖವಿಲ್ಲ. ನಮ್ಮ ಉದ್ಯಾನದಲ್ಲಿರುವ ತೇಜಸ್ವಿಯಾದ ಆ ಸನ್ಯಾಸಿಯು ಅರ್ಜುನನೆಂದು ತಿಳಿಯುತ್ತದೆ. ಈ ವಿಚಾರವನ್ನು ನಮ್ಮ ಬಂಧುಗಳಿಗೆ ತಿಳಿಸಬಹುದಾದರೆ ಪ್ರಾಜ್ಞನಾದ ನೀನು ಈ ವಿಷಯವನ್ನು ಅಕ್ರೂರನಿಗೂ ಕೃಷ್ಣನಿಗೂ ಆಹುಕನಿಗೂ ಸಾತ್ಯಕಿಗೂ ತಿಳಿಸು ಎಂದಳು. ಆಮೇಲೆ ವಸುದೇವನು ಅವರೆಲ್ಲರೊಡನೆಯೂ ಕೃಷ್ಣನೊಡನೆಯೂ ಆಲೋಚಿಸಿದನು. ಅಕ್ರೂರನು ಉಗ್ರಸೇನನು ಸಾತ್ಯಕಿಯು ಗದನು ಪ್ರತಿಶ್ರವನು ಕೃಷ್ಣನು ಶಿನಿಯೂ ಸೇರಿ ಹಾಗೆಯೇ ಮಾಡಬಹುದು, ಹೀಗೆಯೇ ಮಾಡಿ ತೀರಬೇಕು ಎಂದು ಹಲವು ಬಾರಿ ಒತ್ತಿ ಹೇಳಿದರು. ಒಡನೆಯೇ ರುಕ್ಮಿಣಿ, ಸತ್ಯಭಾಮೆ, ದೇವಕಿ, ರೋಹಿಣಿ ಇವರೆಲ್ಲರೂ ವಸುದೇವನೊಡಗೂಡಿ ಪುರೋಹಿತನು ಹೇಳಿದಂತೆ ವಿವಾಹ ಸನ್ನಾಹಗಳನ್ನು ನಡೆಸುತ್ತಾ ಹನ್ನೆರಡನೆಯ ದಿನಕ್ಕೆ ವಿವಾಹವನ್ನು ಮಾಡುವುದಾಗಿ ನಿಶ್ಚಯಿಸಿಬಿಟ್ಟರು. ಬಲರಾಮನಿಗಾಗಲಿ ಉದ್ಧವನಿಗಾಗಲಿ ತಿಳಿಯದಂತೆಯೇ ಈ ವಿವಾಹವನ್ನು ಮಾಡಿ ಮುಗಿಸಬೇಕೆಂದು ನಿಶ್ಚಯಿಸಿ ಕೃಷ್ಣನು ಒಂದುಪಾಯವನ್ನು ಹೂಡಿದನು. ಮನೋವ್ಯಾಧಿ ಪೀಡಿತಳಾದ ಸುಭದ್ರೆಯ ಪೀಡಾ ಪರಿಹಾರಾರ್ಥವಾಗಿ ಮೂವತ್ತ ನಾಲ್ಕು ದಿನಗಳವರೆಗೆ ಮಹಾದೇವನ ಪೂಜೆಯನ್ನು ಮಾಡಬೇಕೆಂದು, ಆ ಮಹೋತ್ಸವವನ್ನು ರಾತ್ರಿ ಹಗಲು ಬಹಳ ಸಂಭ್ರಮದಿಂದ ನಡೆಸಬೇಕೆಂದು ಪಟ್ಟಣದೊಳಗೆಲ್ಲ ಡಂಗುರ ಹೊಡೆಸಿ ಸಾರಿಸಿದನು. ಶ್ರೀಕೃಷ್ಣನು ಮನಸ್ಸಿನಲ್ಲಿ ಅರ್ಜುನನ ಹಿತವನ್ನು ಉದ್ದೇಶಿಸಿ ಹೊರಗೆ ಈ ವ್ಯಾಜಾಂತರವನ್ನು ತೋರಿಸುತ್ತಾ ದೂತರನ್ನು ಊರಿನ ಎಲ್ಲಾ ಕಡೆಗಳಿಗೆ ಕಡೆಗಳಿಗೂ ಕಳುಹಿಸಿ, ಇಲ್ಲಿಂದ ನಾಲ್ಕನೆಯ ದಿನಕ್ಕೆ ಜನರೆಲ್ಲರೂ ತಮ್ಮ ಪತ್ನಿ, ಪುತ್ರ, ಬಂಧು ಪರಿವಾರಗಳೊಡನೆ ಅಂತರ್ದ್ವೀಪಕ್ಕೆ ಬಂದು ಸೇರಬೇಕು. ಎಲ್ಲ ವರ್ಣದವರು, ಎಲ್ಲ ಯಾದವರು ಸೇರಿ ಈ ಉತ್ಸವವನ್ನು ಸಂಭ್ರಮದಿಂದ ನಡೆಸಬೇಕು ಎಂದು ಪ್ರಚುರಗೊಳಿಸಿದನು. ಅದರಂತೆಯೇ ಜನರೆಲ್ಲರೂ ನಾನಾ ಕಡೆಗಳಿಂದ ಅಲ್ಲಿಗೆ ಬಂದು ಸೇರಿದರು. ಎಲ್ಲ ದಶಾರ್ಣರು ಬಂದು ಸೇರಿದರು. ಮೂವತ್ತ ನಾಲ್ಕು ದಿನಗಳವರೆಗೆ ಹಗಲು ರಾತ್ರಿ ಎನ್ನದೇ ಮಹೋತ್ಸವವು ನಡೆಯಿತು. ಕೃಷ್ಣ ಬಲರಾಮರೊಡನೆ ಆಹುಕ, ಅಕ್ರೂರ, ಪ್ರದ್ಯುಮ್ನ, ಶಿನಿ, ಸಾತ್ಯಕನೇ ಮೊದಲಾದ ಪ್ರಧಾನ ಯಾದವರೆಲ್ಲರೂ ಸಮುದ್ರಕ್ಕೆ ಹೊರಟರು. ಕುಕುರರು, ಅಂಧಕರು, ವೃಷ್ಣಿಗಳು ಇವರೆಲ್ಲರೂ ಬ್ರಾಹ್ಮಣರನ್ನು ಮುಂದಿಟ್ಟುಕೊಂಡು ಪ್ರಯಾಣ ಹೊರಟರು. ಧ್ವಜಗಳನ್ನು ಎತ್ತಿ ಕಟ್ಟಿ ಯಂತ್ರ ಬಲದಿಂದ ಹೋಗುವ ನಾವೆಗಳನ್ನೇರಿ ಎಲ್ಲ ಪುರವಾಸಿಗಳು ಸಂತೋಷದಿಂದ ಸಮುದ್ರದ ಮೇಲೆ ಪ್ರಯಾಣ ಮಾಡಿದರು. ಇಷ್ಟರಲ್ಲಿ ಆ ಸನ್ಯಾಸಿಯ ಆಜ್ಞೆಯ ಮೇರೆಗೆ ಸುಭದ್ರೆಯು ಆತುರದಿಂದ ಪುಂಡರೀಕಾಕ್ಷನಾದ ಶ್ರೀಕೃಷ್ಣನ ಬಳಿಗೆ ಬಂದು ಅನೇಕ ಯಾದವರ ನಡುವೆ ಇದ್ದ ಆ ಕೃಷ್ಣನನ್ನು ನೋಡಿ, ಅಣ್ಣ, ಪೂಜ್ಯನಾದ ಆ ಯತಿಯು ತನ್ನ ಕಾರ್ಯಕ್ಕಾಗಿ ಇನ್ನೂ ಹನ್ನೆರಡು ದಿನಗಳು ಇಲ್ಲಿರುವನಂತೆ. ಅದುವರೆಗೆ ಅವನಿಗೆ ಮಾಡತಕ್ಕ ಪೂಜಾದಿಗಳನ್ನು ನಡೆಸುವುದಕ್ಕಾಗಿ ಇಲ್ಲಿ ನಿಲ್ಲುವವರಾರು ಎಂದಳು. ಅದಕ್ಕೆ ಆ ಕೃಷ್ಣನು, ಅಮ್ಮ ಸುಭದ್ರೆ, ನಿನ್ನನ್ನು ಬಿಟ್ಟು ಬೇರೆ ಯಾರು ತಾನೇ ಆ ಸನ್ಯಾಸಿಯನ್ನು ಅಷ್ಟು ಶ್ರದ್ಧೆಯಿಂದ ಉಪಚರಿಸಬಲ್ಲರು? ನನ್ನ ಅಭಿಪ್ರಾಯದಲ್ಲಿ ಆ ಸನ್ಯಾಸಿಯ ಮನಸ್ಸಿಗೊಪ್ಪುವಂತೆ ಸೇವೆ ಮಾಡತಕ್ಕವಳು ನೀನೊಬ್ಬಳೆ. ಆದುದರಿಂದ ವತ್ಸೆ, ಕೀರ್ತಿಯಲ್ಲಿಯೂ ಧರ್ಮದಲ್ಲಿಯೂ ದೃಷ್ಟಿಯಿಟ್ಟು ತಪಸ್ವಿಗಳಲ್ಲಿ ಮೇಲೆನಿಸಿಕೊಂಡ ಆ ಅತಿಥಿಗೆ ನೀನೇ ಸಮಸ್ತ ಪೂಜಾ ಕಾರ್ಯಗಳನ್ನು ನಡೆಸಬೇಕು.
ಎಲೆ ಭದ್ರೆ, ನೀನು ಅವರು ಹೇಳಿದಂತೆ ಕೇಳಿಕೊಂಡು ಅವರ ಪೂಜಾ ಕಾರ್ಯದಲ್ಲಿ ನಿರತಳಾಗಿ ಇಲ್ಲಿಯೇ ಇರು ಎಂದನು. ಜನಮೇಜಯ, ಹೀಗೆಂದು ಹೇಳಿ ಕೃಷ್ಣನು ಸುಭದ್ರೆಯನ್ನು ಯತಿಯ ಭಿಕ್ಷಾ ಕಾರ್ಯಕ್ಕಾಗಿ ಅಲ್ಲಿಯೇ ಇರುವಂತೆ ಹೇಳಿ ಶಂಖ ಭೇರಿ ಧ್ವನಿಗಳೊಡನೆ ತಾನೂ ಪ್ರಯಾಣ ಹೊರಟನು. ಉಗ್ರಸೇನನನ್ನು ಮುಂದಿಟ್ಟುಕೊಂಡು ಕುಕುರರು, ಅಂಧಕರು ಮೊದಲಾದ ಯಾದವರೆಲ್ಲರೂ ಆ ದ್ವೀಪಕ್ಕೆ ಹೋಗಿ ಆ ಮಹೋತ್ಸವ ಕಾಲದಲ್ಲಿ ದಾನ ಧರ್ಮಗಳನ್ನು ನಡೆಸುತ್ತಾ ವಿನೋದದಿಂದಿದ್ದರು. ಆ ಉತ್ಸವ ಕಾಲದಲ್ಲಿ ಏಳು ಯೋಜನಗಳ ಅಗಲವು ಹತ್ತು ಯೋಜನಗಳ ಉದ್ದವೂ ಉಳ್ಳ ಆ ಮಹಾದ್ವೀಪವನ್ನು ಆ ಮಹಾದ್ವೀಪವೆಲ್ಲ ಎಲ್ಲೆಲ್ಲಿಯೂ ಪಟಹ ಭೇರಿ ಧ್ವನಿಗಳಿಂದ ತುಂಬಿದ್ದಿತು. ಪರ್ವತಾರಣ್ಯಗಳಿಂದ ಕೂಡಿದ ಆ ದ್ವೀಪದಲ್ಲಿ ಸೇತುವೆಗಳು, ಸರೋವರಗಳು, ಕ್ರೀಡಾ ಸ್ಥಳಗಳು, ಬಾವಿಗಳು, ಸಣ್ಣ ಜಲಾಶಯಗಳು, ಅಂದವಾದ ಉಪವನಗಳು ಅನೇಕವಾಗಿದ್ದವು. ಅದು ಶ್ರೀಕೃಷ್ಣನಿಗೂ ಎಲ್ಲ ಯಾದವರಿಗೂ ಪ್ರೀತಿಕರವಾಗಿ ಬೇರೊಂದು ಸ್ವರ್ಗವೋ ಎಂಬಂತೆ ಕಾಣಿಸುತ್ತಿತ್ತು. ಮೂವತ್ತ ನಾಲ್ಕು ದಿನಗಳವರೆಗೆ ಉಗ್ರಸೇನಾದಿ ಯಾದವರೆಲ್ಲರೂ ವಿಚಿತ್ರ ವಸ್ತ್ರ, ಗಂಧ, ಮಾಲ್ಯಾಭರಣಗಳಿಂದ ಅಲಂಕೃತರಾಗಿ ಸಂತೋಷದಿಂದ ದಾನ ಧರ್ಮಗಳನ್ನು ನಡೆಸುತ್ತಾ ಅಹೋರಾತ್ರವೂ ಆನಂದ ಭರಿತರಾಗಿದ್ದರು. ನಾನಾ ಕಡೆಗಳಲ್ಲಿಯೂ ನೃತ್ಯ, ಗೀತ, ವಾದ್ಯಗಳು ನಡೆಯುತ್ತಿದ್ದವು. ಶ್ರೀಕೃಷ್ಣನು ಈ ಅಟ್ಟಹಾಸಗಳೊಡನೆ ಹಿಂತಿರುಗಿ ಹೋದುದನ್ನು ನೋಡಿದಾಗಲೇ ತನಗೆ ಸುಭದ್ರೆಯೊಡನೆ ವಿವಾಹ ಕಾಲವು ಸನ್ನಿಹಿತವಾಯಿತೆಂದು ಅರ್ಜುನನಿಗೆ ನಿರ್ಧಾರವಾಯಿತು. ಇದು ಇನ್ನೂರ ನಲವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.